ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಮೂವತ್ತೈದು. ಯಜ್ಞಾತ್ವಾ ನ ಪುನರ್ಮೋಹಂ ಏವೈ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷಾಣ ದ್ರಕ್ಷ್ಯಸ್ಯಾತ್ಮನ್ಯತೋ ಮಯಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯತ್ ಯಾವುದನ್ನು, ಜ್ಞಾತ್ವ ತಿಳಿದುಕೊಂಡು, ಪುನಃ ಮತ್ತೆ, ಏವಂ ಈ ಪ್ರಕಾರವಾದ, ಮೋಹಂ ಮೋಹವನ್ನು, ನ ಯಾಸ್ಯಸಿ ಪಡೆಯಲಾರೆ, ಪಾಂಡವ ಹೇ ಅರ್ಜುನನೇ, ಏವ ಯಾವ ಜ್ಞಾನದ ಮೂಲಕ, ಭೂತಾನಿ ಸಮಸ್ತ ಭೂತಗಳನ್ನು, ಅಶೇಷೇಣ ನಿಶೇಷ ಭಾವದಿಂದ, ಆತ್ಮನಿ ತನ್ನಲ್ಲಿ, ಅಥೋ ಅನಂತರ, ಮಯಿ ಸಚ್ಚಿದಾನಂದ ಘನ ಪರಮಾತ್ಮನಾದ ನನ್ನಲ್ಲಿ, ದ್ರಕ್ಷಸಿ ನೋಡುವೆ. ಈ ಶ್ಲೋಕದ ಅರ್ಥ ಹೇಗಿದೆ? ಯಾವುದನ್ನು ತಿಳಿದುಕೊಂಡು ಮತ್ತೆ ನೀನು ಈ ಪ್ರಕಾರವಾದ ಮೋಹವನ್ನು ಪಡೆಯಲಾರೆ. ಹಾಗೂ ಹೇ ಅರ್ಜುನನೇ, ಯಾವ ಜ್ಞಾನದ ಮೂಲಕ ನೀನು ಸಮಸ್ತ ಭೂತಗಳನ್ನು ನಿಶೇಷ ಭಾವದಿಂದ ಮೊದಲು ತನ್ನಲ್ಲಿ ಮತ್ತೆ ಅನಂತರ ಸಚ್ಚಿದಾನಂದ ಘನ ಪರಮಾತ್ಮನಾದ ನನ್ನಲ್ಲಿ ನೋಡುವೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಸಾಕಷ್ಟು ಸಾಧನೆಗಳನ್ನು ಮಾಡಿದ ಮೇಲೆ ನಮಗೆ ಜ್ಞಾನ ಪ್ರಾಪ್ತಿಯಾಯಿತು ಎಂದಿಟ್ಟುಕೊಳ್ಳೋಣ. ಆದರೆ ಮರಣಾನಂತರ ಮತ್ತೆ ಅಜ್ಞಾನವು ನಮ್ಮನ್ನು ಆವರಿಸಿದರೆ, ಈಗಿನ ನಮ್ಮ ಬದುಕಿನಲ್ಲೇ ಅನೇಕ ವಿಷಯಗಳನ್ನು ಕಲಿತು ಅನುಭವಿಸಿದ್ದರೂ ಸಹ ಮತ್ತೆ ಕೆಲವು ದಿವಸಗಳ ಬಳಿಕ ಅದರ ನೆನಪಿರುವುದಿಲ್ಲ. ಅದೇ ರೀತಿ ಈ ಜ್ಞಾನವೂ ನಾಶವಾಗಬಹುದು. ಹಾಗಿದ್ದರೆ ಅದನ್ನು ಪಡೆಯುವುದರಿಂದ ಪಡೆಯುವುದರಿಂದೇನು ಲಾಭ? ಈ ಅನುಮಾನವನ್ನು ಕಂಡ ತುಂಡವಾಗಿ ಖಂಡಿಸುತ್ತಾ ಪರಮಾತ್ಮನು ಹೇಳುತ್ತಾನೆ, ಈ ಜ್ಞಾನವನ್ನು ಗಳಿಸಿದ ನಂತರ ಎಲೈ ಪಾಂಡವನೇ, ನೀನು ಮತ್ತೆ ಮೋಹಕ್ಕೊಳಗಾಗುವುದಿಲ್ಲ ಎಂದು. ಈ ಘೋಷಣೆಯು ವಿಚಿತ್ರವಾಗಿ ಕಂಡುಬಂದರೂ ಎಲ್ಲ ಸಾಧಕರು ಇದನ್ನು ಒಪ್ಪಿದ್ದಾರೆ. ಎಲ್ಲ ಮಹಾತ್ಮರೂ ಒಕ್ಕೊರಳಿನಿಂದ ಇದೇ ಅನುಭವವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ತಮ್ಮ ಜನಾಂಗದವರನ್ನು ಮೋಸಗೊಳಿಸಬೇಕೆಂಬ ಯಾವ ಕಿಂಚಿತ್ ಅಭಿಲಾಷೆಯೂ ಇಲ್ಲದ್ದರಿಂದ ನಮಗೆ ಅನುಭವವಾಗುವ ತನಕ ಈ ಹೇಳಿಕೆಯನ್ನು ನಾವೆಲ್ಲ ಒಪ್ಪಲೇಬೇಕು. ಅಪ್ರಬುದ್ಧ ಮಗುವಿಗೆ ದಂಪತಿಗಳು ಮೊದಲ ರಾತ್ರಿಯಲ್ಲಿ ಆಗುವ ಭೌತಿಕ ಆನಂದವನ್ನು ಎಷ್ಟು ವಿವರಿಸಿದರೂ ಅರ್ಥವಾಗದು. ಅದರ ಅರ್ಥದ ಅದರರ್ಥ ನವದಂಪತಿಗಳು ಯಾವಾಗಲೂ ಸುಳ್ಳನ್ನೇ ಹೇಳುತ್ತಾರೆ ಎಂದು ಭಾವಿಸಲಾಗದು. ಆ ಸಣ್ಣ ಮಗುವು ಅವರು ಹೇಳುವ ರೋಮಾಂಚನವನ್ನು ಗ್ರಹಿಸಲಾರದಷ್ಟು ಅಪ್ರಬುದ್ಧ. ಅಂತೆಯೇ ಅಜ್ಞಾನದಲ್ಲಿ ಬದುಕುತ್ತಿರುವ ನಾವು ಇಂದ್ರಿಯಾತೀತ ಅನುಭವಗಳ ರೋಮಾಂಚನವನ್ನು ತಿಳಿಯಲಾರವು. ಎಷ್ಟೇ ವಿಶದವಾಗಿ ಗುರುಗಳು ಅದನ್ನು ವಿವರಿಸಿದರೂ ಆಂತರಿಕ ಪ್ರಬುದ್ಧತೆಯನ್ನು ನಾವು ಗಳಿಸುವ ತನಕ ಅದರ ನಿಜಾನಂದವನ್ನು ಅನುಭವಿಸಲಾರೆವು.
ಆತ್ಮನ ದರ್ಶನವಾದಾಗ ಅರ್ಜುನನು ಇಡೀ ವಿಶ್ವವನ್ನು ತನ್ನ ಆತ್ಮನಲ್ಲೇ, ಅರ್ಥಾತ್ ಪರಮಾತ್ಮನಾದ ತನ್ನಲ್ಲೇ ಕಾಣುತ್ತಾನೆ ಎಂಬುದಾಗಿ ಕೃಷ್ಣನು ವಚನವೀಯುತ್ತಾನೆ. ಸಾಗರವನ್ನು ಒಮ್ಮೆ ಸಮಗ್ರವಾಗಿ ಗ್ರಹಿಸಿದ ಮೇಲೆ ಎಲ್ಲ ಅಲೆಗಳು ಸಾಗರವಲ್ಲದೆ ಬೇರೆಯಲ್ಲ ಎಂದು ಬುದ್ಧಿವಂತನು ಗ್ರಹಿಸುವ ಹಾಗೆ ಗುರುವನ್ನು ಸಾಧಕನು ಎಷ್ಟು ಕಾಲ ಅವಲಂಬಿಸಬೇಕು ಎಂಬುದನ್ನು ಈ ಶ್ಲೋಕವು ವಿವರಿಸುತ್ತದೆ. ಎಲ್ಲಿಯವರೆಗೆ ಇಡೀ ಜಗತ್ತು ನಮ್ಮ ಆತ್ಮನೇ ಸರ್ವಶಕ್ತನಾದ ಭಗವಂತ ಕೃಷ್ಣನೇ ಎಂಬ ಭಾವನೆ ಬರುವುದಿಲ್ಲವೋ ಅಲ್ಲಿಯವರೆಗೆ ನಾವು ನಮ್ಮ ಮಾರ್ಗದರ್ಶಿಯಾದ ಗುರುವನ್ನು ಅವಲಂಬಿಸಿಯೇ ಇರಬೇಕು. ನಮ್ಮ ಗುರುವಿನ ನಿಕಟ ಸಂಪರ್ಕವನ್ನು ತ್ಯಜಿಸಲಾಗದು.